Friends, welcome back to my channel Shabana Misba. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಆಶೀರ್ವಾದದಿಂದ, ನಿಮ್ಮೆಲ್ಲರ ಪ್ರೀತಿಯಿಂದ ತುಂಬ ಚೆನ್ನಾಗಿದ್ದೀನಿ. ಮತ್ತು ಇವತ್ತು ನಾನು ನನ್ನ ಮನೆಯ ಒಂದು ವ್ಲಾಗನ್ನು ಮಾಡ್ತಾಯಿದ್ದೀನಿ. ಸೊ ನನ್ನ ಸಿಹಿ ಕಹಿ ಮಾತುಗಳು ಇದರಲ್ಲಿ ತುಂಬ ಇದೆ. ಸೊ ಇದರಲ್ಲೆಲ್ಲ ನಿಮಗೆ ನೀವೆಲ್ಲ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ ನನಗೆ. Thank you so much. ನನ್ನ ವ್ಯೂವರ್ಸ್ಗಳಿಗೆ ಮತ್ತು ನನ್ನ ಹಿತೈಷಿಗಳಿಗೆ ಎಲ್ಲ thank you so much ಹೇಳಕ್ಕೆ ಬಯಸ್ತೀನಿ. ಮತ್ತು ನಾನು ಹೇಗಿದ್ದೆ, ಹೇಗಾದೆ, ನನ್ನ ಜೊತೆ ಯಾವ ಥರ ಸಿಹಿ ಕಹಿ ಮಾತುಗಳಿದೆ ಈ ವ್ಲಾಗಲ್ಲಿ, ಇದನ್ನು ನೀವು ನೋಡ್ಬೋದು.
ಇದು ಬಂದು ನನ್ನ ಹಳೆಯ ಮನೆ. ನಾನು ಇದರಲ್ಲಿ ಸುಮಾರು 8-10 ವರ್ಷ ವಾಸ ಇದ್ದೆ. ಸೊ ಈಗ ನಾನು ಬಂದು 1.5 ವರ್ಷ ಆಗಿದೆ ಈ ಮನೆಗೆ. ಸೊ ನೋಡಿ, ನೋಡ್ತಾ ಬನ್ನಿ, ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನನ್ನ ಹಳೆಯ ಮನೆ ಹೇಗಿತ್ತೋ ಹಾಗೇ ಇದೆ. ಇದರ ಪಕ್ಕದಲ್ಲಿ ನೋಡಿ, ನಾನು ಈ ಮನೆಯನ್ನು ಕಟ್ಟಿ 1.5 ವರ್ಷ ಆಗಿದೆ. ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ಈ ಒಂದು ಮನೆಯವ್ರಿಗೆ ಡಿಸ್ಟರ್ಬ್ ಮಾಡೋಕ್ಕೆ ನನಗಿಷ್ಟ ಇಲ್ಲ. ಸೊ ಇವರು ಈ ಎಂಟ್ರೆನ್ಸ್ ಗೇಟ್ ನೋಡಿ, ನಾವು ಸ್ಲೈಡಿಂಗ್ ಥರ ಮಾಡಿಸಿದ್ದೀವಿ ಇಲ್ಲಿ. ಯಾಕೆಂದರೆ ಪಕ್ಕದಲ್ಲೇ ನಮಗೆ ಸ್ಯಾನಿಟರಿ ಇದಿರೋದ್ರಿಂದ ನಮಗೆ ಓಪನ್ ಕ್ಲೋಸ್ ಅದೇನಾದರೂ ಕ್ಲೀನ್ ಮಾಡಿದಾಗ ಓಪನ್ ಕ್ಲೋಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ನಾವು ಈ ಥರ ಮಾಡ್ಕೊಂಡಿದ್ದೀವಿ. ಸ್ಲೈಡಿಂಗ್ ಇರಿದ್ರೆ ನಾವು ಎಳಿಬೋದು, ಮೂವ್ ಆಗ್ಬೋದು ಅಂತ ಈಸಿಯಾಗಿ ಮಾಡ್ಕೊಂಡಿದ್ದೀವಿ. ಸೊ ಅದಾದಮೇಲೆ ಬನ್ನಿ ನನ್ನ ಮನೆಗೆ ಹೋಗೋಣ. ನಾನಿರೋದು ಫಸ್ಟ್ ಫ್ಲೋರಲ್ಲಿ. ಚಿಕ್ಕ ಜಾಗ, ಬಟ್ ಚೊಕ್ಕದಾಗಿ ನೀಟಾಗಿ ಮಾಡ್ಕೊಳ್ಬೇಕನ್ನೋ ಆಸೆಯಲ್ಲಿ ಈ ಥರ ನಾವು ಮಾಡ್ಕೊಂಡಿದ್ದೀವಿ. ಇಲ್ಲಿ ಒಂದು ನಾವು ಎಂಟರ್ ಆಗೋ ಜಾಗದಲ್ಲೇ ನಾವು ಒಂದು ಗೇಟ್ ಹಾಕ್ಸಿದ್ದೀವಿ. ಯಾಕಂದರೆ ಮಕ್ಕಳು ಹೊರಗಡೆ ಆಗಾಗ ಹೋಗ್ತಾ ಇರ್ತಾರಲ್ಲ, ಕೀ ಹಾಕ್ಕೊಂಡು ನಾವು ಕೀ ಇಟ್ಕೊಳ್ಬೋದು. ಸೊ ಅವ್ರಿಗೂ ಆಗಾಗ ಕರಿತಾ ಇದ್ದರೆ ಅವ್ರಿಗೂ ಚೆನ್ನಾಗಿ ಕಾಣಿಸಲ್ಲ. ಸೊ ಇದು ನನ್ನ ಪುಟ್ಟದಾದ ಒಂದು ಬಾಲ್ಕನಿ. ಸೊ ಇಲ್ಲಿ ನಾವು ಜಾಸ್ತಿ ಟೈಮನ್ನು ಸ್ಪೆಂಡ್ ಮಾಡ್ತೀವಿ. ತುಂಬ ಒಳ್ಳೆ ಫೀಲ್ ಆಗುತ್ತೆ. ಇಲ್ಲೂ ಬೇಜಾರಾದರೆ ನಾವು ಮೇಲ್ಗಡೆ ಹೊರಟೋಗ್ತೀವಿ. ಸೊ ಇದು ನೋಡಿ, ಇದು ಎಂಟ್ರೆನ್ಸು. ನನ್ನ ಚಿಕ್ಕದಾಗಿರೋ ಹಾಲ್ ಇದು. ಹಾಲ್ ಹೇಗಿದೆ ನೋಡಿ ಫ್ರೆಂಡ್ಸ್, ತುಂಬ ಚಿಕ್ಕದಾಗಿದೆ, ಬಟ್ ಕಂಫರ್ಟಬಲ್ ಆಗಿದೆ. ಸೊ ಇದು ಬಂದು ವಾಶ್ ಬೇಸನ್ನು, ಇದು ಬಂದು ವಾಶ್ರೂಮು. ಇದು ಹಾಲಲ್ಲೇ ಅಟ್ಯಾಚ್ ಆಗಿರೋದು. ಸೊ ನೋಡಿ, ನನಗೆ ತುಂಬ ಇಷ್ಟ ಇದೆ. ಸೆಲೆಕ್ಷನ್ ಬಂದು ಇದು ಟೈಲ್ಸ್ಗಳದ್ದು ನಾನೇ ಮಾಡಿದ್ದು. ತುಂಬ ಇಷ್ಟ ಆಯಿತು ನನಗೆ ಸೆಲೆಕ್ಷನ್ ಮಾಡಬೇಕಾದ್ರೆ. ಇದು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಸೊ ಇದು ಪುಟ್ಟದಾಗಿರೋ ಒಂದು ಫಿಶ್ ಟ್ಯಾಂಕ್ಗೆ ಜಾಗ ಮಾಡಿದ್ದೀನಿ. ಇದು ನನ್ನ ತುಂಬ ಚಿಕ್ಕದಾಗಿರೋದು ಕಿಚನ್ನು ನೋಡಿ. ಬಟ್ ನನಗೆ ತುಂಬ ಖುಷಿ, ನನ್ನ ಕಿಚನ್ನ ನೀಟಾಗಿ ಇಟ್ಕೊಳ್ಬೇಕು ಅನ್ನೋ ಆಸೆ ನನಗೆ ಜಾಸ್ತಿ. ಸೊ ಎಲ್ಲ ನೋಡಿ ಕರೆಕ್ಟಾಗಿ ಅರೇಂಜ್ ಮಾಡ್ತೀನಿ. ಇರೋ ಜಾಗದಲ್ಲೇ ನಾನು ತುಂಬ ಚೆನ್ನಾಗಿ ನೀಟಾಗಿ ಇಟ್ಕೊಳ್ಬೇಕು ಅಂತ ನೀಟಾಗಿ ಇಟ್ಟಿರ್ತೀನಿ ಯಾವಾಗಲೂ ಕಿಚನ್ನ. ಅಡುಗೆ ಮಾಡೋಕೆ ಹೋಗಿದ ತಕ್ಷಣ ಖುಷಿ ಖುಷಿಯಾಗಿರಬೇಕು, ಅಪ್ಪ ನನ್ನ ಕಿಚನ್ ನೀಟಾಗಿದೆಯಪ್ಪ, ನಾನು ಅಡುಗೆ ಮಾಡ್ಬೋದು ಇವಾಗ ಅಂತ. ಇಲ್ಲಿ ಬಂದು ಒಂದು ವಾಟರ್ ಫಿಲ್ಟ್ರ್ ಹಾಕ್ಸಿದ್ದೀವಿ. ಇದು ನನ್ನ ರೂಮು. ಸೊ ಇಲ್ಲಿ ಇದು ಸುಮ್ಮನೆ ನಮಗೆ ರೂಮ್ ಥರ ಇದೆ ಅಷ್ಟೇ, ನಾವಿಲ್ಲಿ ಇರೋದೇ ಇಲ್ಲ. ಇದನ್ನು ಅದಕ್ಕೆ ಶಿಫ್ಟ್ ಮಾಡೋಣ ಮೇಲ್ಗಡೆ. ಈ ಬೆಡ್ನ ಶಿಫ್ಟ್ ಮಾಡಿಬಿಟ್ರೆ ಇದು ನನ್ನ ಮಷಿನ್ ಕೆಳಗಡೆ ಬಂದರೆ ನನಗೆ ಈಸಿ ಆಗುತ್ತೆ ಆವಾಗ. ಸೊ ಸಾಮಾನೆಲ್ಲ ನಾನು ಎಲ್ಲ ಒಂದರಲ್ಲೊಂದರಲ್ಲೊಂದು ತುಂಬಿಕ್ಬಿಟ್ಟಿದ್ದೀನಿ, ಯಾಕಂದರೆ ನನಗೆ ಅವಾಗವಾಗ ಕ್ಲೀನ್ ಮಾಡೋದಕ್ಕಾಗಲ್ಲ. ಸೊ ಇಯರ್ಲಿ 2 ಟೈಮ್ ಮಾತ್ರ ನಾನು ತೆಗಿತೀನಿ ಅದನ್ನು. ಬನ್ನಿ, ನನ್ನ ಫೇವ್ರೇಟ್ ಜಾಗ, ಅಲ್ಲಿ ಹೋಗೋಣ.
ಹಾಗೆ ಮೇಲೆ ಬಂದರೆ ನೋಡಿ, ಇದು ನಮ್ಮ ಫೇವ್ರೇಟ್ ಜಾಗ. ಸೊ ನಾವು ತುಂಬ ಖುಷಿಯಾಗಿ ಸ್ಪೆಂಡ್ ಮಾಡೋ ಜಾಗ ಇದು. ಸೊ ಇಲ್ಲಿ ನಾವೊಂದು ವಾಶ್ರೂಮ್ ಹಾಕಿದ್ದೀವಿ. ಸೊ ಇಲ್ಲಿ ಗೆಸ್ಟ್ ಬಂದರೆ ಮನೆ ಚಿಕ್ಕದಾಯಿತು ಅಂತ ನಾವು, ಸೊ ನೋಡಿ ಇಲ್ಲೊಂದು ವಾಶ್ರೂಮ್ ಮಾಡಿದ್ದೀವಿ. ಮನೆ ಚಿಕ್ಕದಾಯಿತು ಕೆಳಗಡೆ ಅಂತ ಮೇಲ್ಗಡೆ ಒಂದು ಟಾಪಲ್ಲಿ ರೂಮ್ ಹಾಕಿದ್ದೀವಿ. ಸೊ ಇಲ್ಲಿ ರೆಸ್ಟ್ ಮಾಡೋರಿಗೆ ಹಾಸಿಗೆ ಇಲ್ಲೇ ರೆಡಿ ಇರುತ್ತೆ, ಗೆಸ್ಟ್ಗಳು ಬಂದರೂ ಆಗುತ್ತೆ. ಇದು ನನ್ನ ಮೋಸ್ಟ್ ಫೇವ್ರೇಟ್, ನನ್ನ ಮಷಿನ್ಗೆ, ನನ್ನ ಏಕಾಂಗಿಗೆ. ಸೊ ನಾನು ಒಬ್ಬಳೇ ಇರೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರ ಸಹವಾಸ ನೋಡಿ ನೋಡಿ ಬೇಜಾರಾಗಿದೆ. ಸೊ ನನ್ನ ಫೇವ್ರೇಟ್ ಜಾಗ ಈ ಒಂದು ರೂಮು. ಇದರಲ್ಲಿ ತುಂಬ ಖುಷಿಯಾಗಿರ್ತೀವಿ ನಾವು ಫ್ಯಾಮಿಲಿ ಜೊತೆ. ನೋಡಿ ಹೇಗನ್ನಿಸ್ತು ನಿಮಗೆ? ಚಿಕ್ಕದಾಗೇ ಇದೆ, ಬಟ್ ಕಂಫರ್ಟಬಲ್ ಆಗಿದೆ. ಇದು ರೂಮಿನ ಮುಂದ್ಗಡೆ ನಾವು ಬೇಸಿಗೆಯಲ್ಲಿ ನಮ್ಮದು ಇದೇ ವರಾಂಡ, ಇದೇ ಗಾರ್ಡನ್ ನಮಗೆ. ಬೇಸಿಗೆ ಫುಲ್ಲು ನಾವಿಲ್ಲೇ ಇಲ್ಲೇ ಅಡುಗೆ ಮಾಡ್ಕೊತೀವಿ, ಒಲೆ ಹಚ್ಕೊತೀವಿ. ಅಲ್ಲಿ ಸೌದೆಗಳಿದೆ ನೋಡಿ, ಆ ಪೀಸ್ಗಳನ್ನ ಸೌದೆ ಮಾಡ್ಕೊಂಡು ನಾವು ಇಲ್ಲೇ ಒಲೆ ಥರ ಮಾಡ್ಕೊಂಡು ಇಲ್ಲೇ ಅಡುಗೆನ ಮಾಡ್ಕೊತೀವಿ. ಇಲ್ಲಿ ಸ್ವಲ್ಪ ಗಿಡಗಳನ್ನು ಹಾಕಿದ್ದೆ. ಈ ನಡುವೆ ಬೆಂಗಳೂರಲ್ಲಿ ಜಾಸ್ತಿ ಮಳೆ ಆಯ್ತಲ್ಲ, ಅದಕ್ಕೋಸ್ಕರ ಗಿಡಗಳು ಸ್ವಲ್ಪ ಒಂಥರ ಆಗಿಬಿಟ್ಟಿದೆ. ಇದಕ್ಕೆಲ್ಲ ನಾನು ಗೊಬ್ಬರ ಹಾಕಿದ್ದೀನಿ ಆಗಲೇ, ಬಟ್ ಇದು ರಿಕವರಿ ಆಗೋಕ್ಕೆ ತುಂಬ ಟೈಮ್ ಬೇಕನ್ಸುತ್ತೆ. ಒಂದೊಂದಾಗಿ ಒಂದೊಂದಾಗಿ ಎಲೆಗಳು ಚಿಗುರ್ತಾ ಇದೆ ಇವಾಗ. ಜಾಸ್ತಿ ನೀರಾದ ಕಾರಣ ಇದಕ್ಕೆ ಜಾಸ್ತಿನೇ ಒಂಥರ ಸತ್ತೋಗಿದೆ ಅಂತ ಅನ್ನೋ ಥರ ಆಗಿತ್ತು ಗಿಡಗಳು. ಈಗ ಸ್ವಲ್ಪ ಪರವಾಗಿಲ್ಲ, ಎಲ್ಲ ಚಿಗುರ್ತಾ ಇದೆ. ಸೊ ಇದಕ್ಕೆ ನೀರು ಹಾಕ್ಬೇಕು ಇವಾಗ, ನೀರಿನ ಟೈಮ್ ಆಗಿದೆ ಹಾಕೋದು. ಸೊ ಈಗ ನೀವು ನನ್ನ ಫುಲ್ ಮನೇನ ವಿಡಿಯೋನ ನೋಡಿದ್ದೀರ ಅಲ್ವಾ? ಸೊ ಇದರಲ್ಲಿ ನಾನು ಫಸ್ಟ್ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ನಿಮಗೆ, ಏನಿರ್ಬೋದು ಸಿಹಿ ಕಹಿ ಮಾತು ಇದರಲ್ಲಿ ಈ ಥರ ಹೇಳ್ತಾ ಇದ್ದಾರಲ್ಲ ಇವರು ಅಂತ. ಸೊ ನಾನು ಹೇಳೋಕ್ಕೆ ಇಷ್ಟ ಬಯಸಿದಿಷ್ಟೇ, ಯಾರೇ ಆಗಲಿ ಮನೆ ಕಟ್ಟಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಅದರಲ್ಲೂ ಅಜ್ಜಿ ತಾತ ಇಟ್ಟಿರೋ ಆಸ್ತಿನಲ್ಲಿ ಮನೆ ಮಾಡಿದರೆ ಅದು ಒಂಥರ ಆಗುತ್ತೆ. ಬಟ್ ಸ್ವಂತ ದುಡಿಮೆಯಿಂದ ತೊಗೊಂಡು, ಸ್ವಂತ ದುಡಿಮೆ ಕೈಯಲ್ಲಿಲ್ಲ, ಬಟ್ ಆದರೂ ಶಕ್ತಿಯಿಂದ ನಿಂತು ನಾವು ಮನೆ ಕಟ್ಟಿದ್ದೀವಿ. ಸೊ ಅದಕ್ಕೆ ಜನಗಳ ರೆಸ್ಪಾನ್ಸ್ ಹೇಗಿತ್ತು ಅಂದರೆ ನನಗೆ ಹೇಳಬಾರ್ದು ಅಷ್ಟು. ನನಗೆ ಈ ಮನೆಗೆ ಬಂದಾಗಿಂದ ನನಗೆ ತುಂಬಾ ತೊಂದರೆಗಳು ಅನುಭವಿಸ್ಬೇಕಾಯ್ತು. ಸೊ ಸ್ಟಾರ್ಟಿಂಗ್ ನಾನು ಬಂದಿದ್ದು ಒಂದು ತಿಂಗಳಲ್ಲೇ ನಮ್ಮ ಯಜಮಾನ್ರು ಮನೆ ಮೇಲಿಂದ ಬಿದ್ದು ಕಾಲಿಗೆ ತುಂಬ ದೊಡ್ಡ ಫ್ರ್ಯಾಕ್ಚರ್ ಆಯಿತು. 6 ತಿಂಗಳು ಫುಲ್ಲು ಬೆಡ್ ರೆಸ್ಟಲ್ಲಿದ್ದರು ಅವರು. ಸೊ ಆಗ ಒಂದು ನೋವು, ಅದು ಒಂದು 6 ತಿಂಗಳು ಒಂದು ಗಂಡಸು. ಈಗ ಲೋನ್ಸ್ ಎಲ್ಲ ತೊಗೊಂಡು ನಾವು ಮನೆಗಳನ್ನು ಕಟ್ಬಿಟ್ಟಿದ್ದೀವಿ. 6 ತಿಂಗಳು ದುಡಿಯೋ ಗಂಡಸೇ ಮಲಗಿಬಿಟ್ರೆ ನಮ್ಗೆ ಎಷ್ಟು ತೊಂದರೆಗಳಾಗುತ್ತೆ ಹೇಳಿ. ಆಗ ಒಂದು ಕಡೆ ಮೇಂಟೈನ್ ಮಾಡೋದು ಮನೆ, ಇನ್ನೊಂದು ಕಡೆ ಲೋನ್ಸು. ಸೊ ಟೈಮ್ ಕರೆಕ್ಟಾಗಿ ಎಲ್ಲ ನಾವು ಕಟ್ಟಬೇಕಿತ್ತು. ಸೊ ಅದರಲ್ಲಿ ಬರೋರು ಹೋಗೋರೆಲ್ಲ ಹೇಳೋರು, ನೀವು ಮನೆಗೆ ಬಂದಮೇಲೆ ನಿಮಗೆ ಹಿಂಗಾಯಿತು, ನೀವು ನಿಮ್ಗೆ ಹಿಂಗಾಯಿತು ಹಿಂಗಾಯಿತು. ಸೊ ಅದು ಒಂದು ಕಡೆ ಆಯಿತಾ. ಸೊ ಇನ್ನೊಂದು ನೆಕ್ಸ್ಟು ಅವರು ರಿಕವರಿ ಹಾಕೊಂಡು ಬಂದರು. ಅದಾದಮೇಲೆ ನಾನು ಒಂದು ದೊಡ್ಡ ಕಾಯಿಲೆಗೆ ಗುರಿಯಾದೆ. ಸೊ ತುತ್ತಾದೆ. ಅಲ್ಲಿ ಮತ್ತೆ ಜನ ಏನು ಬರೋರು ಹೋಗೋರು. ಸೊ ಹಿತೈಷಿಗಳು ಒಳ್ಳೆಯದನ್ನು ಬಯಸಿದ್ರೆ ಒಳ್ಳೆಯದು ನಮಗೂ ಅಲ್ವಾ. ನಮ್ಮ ನಮ್ಮ ಮನೆಗೆ ಬಂದು ನಮಗೇನೆ ಕೆಟ್ಟದಾಗಿ ಹೇಳೋದ್ರೆ ಎಲ್ರಿಗೂ ಎಷ್ಟು ತೊಂದರೆ ಆಗುತ್ತೆ ಗೊತ್ತಾ? ಮನಸ್ಸಿಂದ ನಾನು ಹೇಳ್ತಾ ಇರೋದು ನಿಮ್ಮ ಹತ್ರ ಮಾತನ್ನು. ಸೊ ಅದಾದಮೇಲೆ ನನಗೆ ಮಾತಾಡೋಕ್ಕೆ ಬರೋರು ರೇರೆ, ನನಗೆ ಮಾತಾಡೋಕ್ಕೆ ಯಾರೂ ಬರಲಿಲ್ಲ. ಸೊ ನಂದು ಸಾರಿ, ತುಂಬ ಎಮೋಷ್ನಲ್ ಆಗ್ತಾಯಿದ್ದೀನಿ. ನಂದು ತುಂಬ ದೊಡ್ಡ ಇದಕ್ಕೆ ನಾನು ಯಾರ ಹತ್ರನೂ ನಾನು, ಬಟ್ ಆ ಟೈಮಿಗೆ ನನಗೆ ನನ್ನ ಜನ ಬೇಕು ಅನ್ನಿಸ್ತಿತ್ತು ನನಗೆ. ಸೊ ನನ್ನ ಫ್ಯಾಮಿಲಿ, ನನ್ನ ಮಕ್ಕಳು, ನಮ್ಮಮ್ಮ ನನಗೆ ಕೈ ಬಿಡಲಿಲ್ಲ. ಸೊ ಆಗ ಇನ್ನೂ ಒಂದು ಮಾತು ಕೇಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಜನ, ನಿನ್ನ ಯಜಮಾನ್ರು ಬಿದ್ದರು ಮನೆ ಮೇಲಿಂದ, ಮತ್ತೆ ನೀನು ಈ ಥರ ಆಗಿಬಿಟ್ಟೆ, ನೀನು ಮನೆಯೇ ಬಿಟ್ಬಿಡು. ಅಲ್ಲ, ಎಷ್ಟು ಕಷ್ಟಪಟ್ಟು ಎಷ್ಟು ಖುಷಿಯಿಂದ ಮನೆಗಳನ್ನ ಕಟ್ತೀವಿ ನಾವು. ಜನ ಯಾವ ಥರ ಆಡ್ತಾರೆ ಅಂದರೆ, ಫ್ರೆಂಡ್ಸ, ರಿಲೇಟಿವ್ಸ, ಒಬ್ಬೊಬ್ಬರೆಲ್ಲ ಒಂದೊಂದು ಮಾತು ಅನ್ನೋರು. ಈ ವಿಡಿಯೋನ ಎಂಡ್ವರೆಗೂ ನೋಡಿದ್ದೀರಾ, ನನ್ನ ಒಂದು ಮನಸ್ಸಿನ ಭಾವನೆಯನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. Thank you so much ನನ್ನ ವಿಡಿಯೋನ ನೋಡಿದ್ದೀರಾ. ಮತ್ತು ಹೀಗೆ ನನ್ನ ವಿಡಿಯೋಸ್ಗಳನ್ನ ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡ್ತಾ ಇರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಇಷ್ಟ ಆದರೆ ನಿಮಗೆ ವಿಡಿಯೋ ಲೈಕ್ ಮಾಡಿ. Thank you so much. ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ. Thank you.